ಸಾಗರದ ಕರಾಟೆ ಇನ್ಸ್ಟಿಟ್ಯೂಟ್ನ ಕೀರ್ತನಾ ಎ ಗೌಡರ್ ಅವರು ನೋಬಲ್ ವರ್ಡ್ ರೇಕಾರ್ಡ್ಸ್ ಮಾಡಿದ್ದಾರೆ. ಏಪ್ರಿಲ್ 28ರಂದು shivamogga ದ ನೆಹರು ಕ್ರೀಡಾಂಗಣದಲ್ಲಿ ನೋಬಲ್ ವರ್ಡ್ ರೇಕಾರ್ಡ್ಸ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಇದು
ಕೇವಲ 15 ನಿಮಿಷ 32 ಸೆಕೆಂಡ್ನಲ್ಲಿ 1573 ಸೈಡ್ ಸಿಟಪ್ಸ್ ಮಾಡುವ ಮೂಲಕ ಈ ದಾಖಲೆಯನ್ನ ಕೀರ್ತನ ಮಾಡಿದ್ದಾರೆ. ಈ ಮೂಲಕ shivamogga ಜಿಲ್ಲೆ ಮತ್ತು ಕರ್ನಾಟಕಕ್ಕೆ ಹೆಮ್ಮೆ ತಂದಿದ್ದಾರೆ. ಸಾಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿಯನ್ನ ನೀಡಲಾಯಿತು. ಈ ವಿದ್ಯಾರ್ಥಿನಿಯು ಸಾಗರದ ಸೇಂಟ್ ಜೋಸೆಫ್ ಸ್ಕೂಲ್ನಲ್ಲಿ 5ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ.
1573 ಸೈಡ್ ಸಿಟಪ್ನ ಮಾಡಿ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ ಕೀರ್ತನಾ ಗೌಡರವರು. ಇವರು 4-5 ವರ್ಷಗಳಿಂದ ಸಾಗರ ಕರಾಟೆ ಇನ್ಸ್ಟಿಟ್ಯೂಟ್ನಲ್ಲಿ ಕರಾಟೆ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ ಪಂಚಪ್ಪ ಅವರ ತರಬೇತಿ ಕೇಂದ್ರದಲ್ಲಿ. ಹಾಗೆ ಸೆಂಟ್ ಜೋಸೆಫ್ ಶಾಲೆ ಸಾಗರ, ಇಲ್ಲಿ ಅವರು ವಿದ್ಯಾರ್ಥಿಯಾಗಿದ್ದಾರೆ. ಈ ಒಂದು ಅಫಿಷಿಯಲ್ ಅಟೆಂಪ್ಟ್ನಲ್ಲಿ ನೋಬಲ್ ವರ್ಲ್ಡ್ ರೆಕಾರ್ಡ್ ಅವರು ಏನು ಅವರು ಟಾರ್ಗೆಟ್ 500 ಇಟ್ಕೊಂಡಿದ್ರು, ಅದನ್ನು 3 ಪಟ್ಟು ಮಾಡೋ ಮುಖಾಂತರ ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಈ ಹಿಂದೆ ಇದ್ದಂಥ 400, 350 ಇದನ್ನೆಲ್ಲ ದಾಖಲೆಗಳನ್ನ ಅವರು ಹಿಂದಕ್ಕೆ ಸರಿಸ್ಬಿಟ್ಟಿದ್ದೆ. ಆಲ್ಮೋಸ್ಟ್ 3 ಪಟ್ಟು ಅವರು ಮಾಡಿಬಿಟ್ಟಿದ್ದೆ. ಅವತ್ತು ವರ್ಲ್ಡ್ ರೆಕಾರ್ಡ್ನ ಮಾಡಿದ್ದಾರೆ. ಇದರಿಂದ ನಮ್ಮ ಇಡೀ ರಾಜ್ಯಕ್ಕೆ ಮತ್ತು ಸಾಗರ ತಾಲೂಕಿಗೆ, ಜಿಲ್ಲೆಗೆ ಸಹ ಹೆಸರು ಬಂದಿದೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಏನು ನೋಡಿದೆ ಅವರು ಬಂದು ಕ್ಲಾಸಿಗೆ ಜಾಯ್ನ್ ಆಗ್ತಾರೆ. ಎಷ್ಟೋ ಜನ ಬರ್ತಾ ಇರ್ತಾರೆ, ಬಿಟ್ಟು ಹೋಗ್ತಾರೆ. ಅದರಲ್ಲಿ ಇವಳು 4 ವರ್ಷದಿಂದ ಸತತವಾಗಿ ನಮ್ಮ ಜೊತೆ ಪ್ರಾಕ್ಟೀಸ್ ಮಾಡಿಕೊಂಡು ಇವಾಗ ನೋಬಲ್ ವರ್ಲ್ಡ್ ರೆಕಾರ್ಡ್ ಮಾಡೋದ್ರಿಂದ ನಮಗೆಲ್ಲ ತುಂಬ ಸಂತೋಷ ಆಗ್ತದೆ. ಕರಾಟೆ ಕ್ಲಾಸಿಗೂ ಒಳ್ಳೆ ಹೆಸರು ತಂದಿದ್ದಾಳೆ ಇವಳು, ತಂದೆ ತಾಯಿಗೆ ಹೆಸರು ತಂದಿದ್ದಾಳೆ ಮತ್ತು ನಮ್ಮ ಸಾಗರ ತಾಲೂಕಿಗಾಗಲಿ ತುಂಬ ಹೆಸರು ಕೊಟ್ಟು ಇನ್ನೂ ಇವಳನ್ನು ನೋಡಿ ನಮ್ಮಲ್ಲಿ ಇನ್ನೂ 50 ಮಕ್ಕಳಿದ್ದಾವೆ, 50-60 ಮಕ್ಕಳಿದ್ದಾವೆ. ಬೇರೆ ಬೇರೆ ಬ್ಯಾಚ್ಗಳು ಮಾಡ್ತೀವಿ. ಆದರೂ ಈ ನಮ್ಮ ಸ್ಕೂಲಲ್ಲಿರೋ 50 ಮಕ್ಕಳಲ್ಲಿ ಇವಳು ಹೆಸರು ಮಾಡಿದ್ದಾಳೆ. ಹೀಗೆ ಹೆಸರು ಮಾಡಿ ನಮ್ಮ ಕರಾಟೆ ಕ್ಲಾಸಲ್ಲಿ ಇವಳನ್ನು ನೋಡಿ ಇನ್ನೂ ಮಕ್ಕಳು ನಾವು ಬೆಳೀಬೇಕು ಅಂತ ಆಸೆ ಆಗುತ್ತೆ. ಹಾಗಾಗಿ ಇವಳು ನೋಬಲ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಕ್ಕೆ ಇವಾಗ ನಾನು ಅವಳಿಗೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸುವಂತೆ ತಿಳ್ಕೊಳ್ತೀನಿ.
ನಾನು ದಿನ ಬೆಳಗ್ಗೆ ಎದ್ದು 6 ಗಂಟೆಗೆ ಕರಾಟೆ ಕ್ಲಾಸಿಗೆ ಹೋಗುತ್ತೇನೆ. ಅಲ್ಲಿ ನಾನು ದಿನ ಪ್ರಾಕ್ಟೀಸ್ ಮಾಡುತ್ತೇನೆ. ಅಲ್ಲಿ ನನಗೆ ಸೈಡ್ ಸಿಟಪ್ಸ್ ಅಂದರೆ ನಾನು ಜಾಸ್ತಿ ಹೊಡೆಯುತ್ತಿದ್ದೇನೆ. ಅದಕ್ಕೆ ನನಗೆ karate sir opportunity Noble world record ಮಾಡೋದಕ್ಕೆ ಕೊಟ್ಟಿದ್ದಕ್ಕೆ ನನಗೆ ತುಂಬ ಖುಷಿಯಾಗುತ್ತಿದೆ.
6ರಿಂದ 7:30 ಕ್ಲಾಸ್ ಇರೋದ್ರಿಂದ ಸ್ಕೂಲ್ ಇರೋದು 9 ಗಂಟೆಗೆ. ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಮ್ವರ್ಕ್ ಎಲ್ಲ ನೈಟೇ ಮುಗಿಸ್ಕೊಂಡಿರ್ತಾರೆ, ಏನು ಸಮಸ್ಯೆ ಆಗಲ್ಲ.
ಓದಿನಲ್ಲಿ.